Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ ಇದ್ರ ಸಿನಿಮಾ ಡ್ರೀಮ್ ಬೈ Srujan Lokesh ಅಂತ ಇರೋದು. ಸಿನಿಮಾ ಡ್ರೀಮ್ ಅಲ್ಲ, ನನ್ನ ಡ್ರೀಮಲ್ಲಿ ಬಂದಂಥ ಕತೆ ಇದು. ಸೊ ನಾನು ಮಲಗಿರ್ಬೇಕಾದ್ರೆ ನನ್ನ ಕನ್ಸಲ್ಲಿ ಬಂದಂಥ ಒಂದು ಕಥೆಯನ್ನು ಒಂದೊಂದೇ ಸಣ್ಣ ಸಣ್ಣದಾಗಿ ಹೆಣೆದು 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 ಇದನ್ನು ಒಂದು ಇವತ್ತು ಟ್ರೈಲರ್ ರಿಲೀಸ್ವರೆಗೂ ಬಂದಿದೆ. ನನ್ನ ಸಿನಿಮಾ ಬಗ್ಗೆ ನಾನು ಮಾತಾಡೋದಕ್ಕೆ ಯಾವುದೇ ಕಾರಣಕ್ಕೂ ಈ ಒಂದು ವೇದಿಕೆಯನ್ನು ನಾನು ಬಳಸ್ಕೊಳ್ಳೋದಿಲ್ಲ. ಯಾಕಂದರೆ ನನ್ನ ಸಿನಿಮಾ ಬಗ್ಗೆ ನಾನು ಮಾತಾಡೋದು ತಪ್ಪಾಗುತ್ತೆ. ನಿಜವಾಗ್ಲೂ ನಾನು ಪ್ರಾಮಾಣಿಕವಾಗಿ ಮಾಡಿರುವಂಥ ಕೆಲಸವನ್ನು ನೀವು ನೋಡಿ, ಚೆನ್ನಾಗಿದೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ಆಬ್ವಿಯಸ್ಲಿ. ಯಾಕಂದರೆ ಸಿನಿಮಾದ ಒಂದು ಪ್ಲಸ್ ಪಾಯಿಂಟು ಅದೇ, ಮೈನಸ್ ಪಾಯಿಂಟು ಅದೇ. ಏನು ಅಂದರೆ, ಅಕಸ್ಮಾತ್ ನಾವೇನಾದರೂ ತುಂಬ ಓವರ್ ಕಾನ್ಫಿಡೆನ್ಸಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅಂತ ಎಲ್ಲರೂ ಹೇಳ್ಕೋಬೋದು. ಯಾಕಂದರೆ ನಾನು ಹೇಳಿದಾಗೆ 600 650ಕ್ಕೂ ಹೆಚ್ಚು ಸಿನಿಮಾಗಳನ್ನು ನಾನು ಪ್ರಮೋಟ್ ಮಾಡಿದ್ದೀನಿ. ಯಾರಿಗೂ ಗೊತ್ತಿಲ್ಲದೆ ಇರೋ ಸಿನಿಮಾ ಇವತ್ತು ಲ್ಯಾಂಡ್ ಮಾರ್ಕ್ ಸಿನಿಮಾ ಆಗಿದೆ. ತುಂಬ ಎಕ್ಸ್ಪೆಕ್ಟೇಷನ್ ಆಗಿದ್ದಂಥ ಸಿನಿಮಾಗಳು ಆ್ಯಾವ್ರೇಜ್ ಆಗಿರೋದನ್ನ ನೋಡಿದ್ದೀನಿ. ಅದಕ್ಕೋಸ್ಕರ ಏನು ಅಂದರೆ, ಜನರು ಯಾವ ರೀತಿ ರಿಸೀವ್ ಮಾಡ್ಕೋತಾರೆ ಅಂತ ಅದು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. So I do not want to take this opportunity. ನನ್ನ ಸಿನಿಮಾ ಸಖತ್ತು, ಗ್ರೇಟು, ಎಕ್ಸ್ಟ್ರಾರ್ಡಿನರಿ, the best, ನಮ್ಮ ದೇವರಣೆಗೂ ಹೇಳಲ್ಲ. ಪ್ರಾಮಾಣಿಕವಾಗಿ ಒಂದು ಸಿನಿಮಾ ಮಾಡಿದ್ದೀನಿ, ನಿಷ್ಠೆಯಿಂದ ಸಿನಿಮಾ ಮಾಡಿದ್ದೀನಿ, ಇಷ್ಟಪಟ್ಟು ಒಂದು ಸಿನಿಮಾ ಮಾಡಿದ್ದೀನಿ, ಒಂದು ಕನ್ಸು ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದೀನಿ ಆ್ಯಂಡ್ ಒಂದು ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ. ಆ ಉದ್ದೇಶ ಏನು ಅಂದರೆ ಜನರು ನೋಡಿ ನಗಬೇಕು. ಯಾಕಂದರೆ ನನಗೆ ಗೊತ್ತಿರೋದು ಅದೊಂದೇ, ನನಗೆ ಗೊತ್ತಿರೋದು ಜನರನ್ನ ನಗಿಸ್ಬೇಕು ಅನ್ನೋದು. ಅಫ್ಕೋರ್ಸ್ ಶೋಗಳ ಮುಖಾಂತರ ಮಾಡೋದು ಬೇರೆ, cinema is a different ball game. ಮೊದಲನೇ ಬಾರಿ ನಿರ್ದೇಶನ ಮಾಡಿದ್ದು ಉಪ್ಪಿ ಸರ್. ನಿಜವಾಗ್ಲೂ ಎಲ್ಲ ಡೈರೆಕ್ಟರ್ಸ್ಗೂ ದೊಡ್ಡ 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 ನಮಸ್ಕಾರ. Such a difficult job. And ಇನ್ನೊಂದು ಈ ಒಂದು ಸಭೆಯಲ್ಲಿ ನಾನು actually I wanted to pay tribute. Tribute ಅನ್ನೋದಕ್ಕಿಂತ ನೆನೆಸ್ಕೋಬೇಕಾಗಿತ್ತು, who are the inspirations for me ಅಂತ. ಈ ಆ್ಯಕ್ಟರ್ ಆಗಿ ಡೈರೆಕ್ಟರ್ ಆಗಿ ಚೇಂಜ್ ಆದವರು ಅಥವಾ ಡೈರೆಕ್ಟರ್ ಆಗಿ ಆ್ಯಕ್ಟರ್ ಆಗಿ ಚೇಂಜ್ ಆದವರು, ಇವ್ರುಗಳೆಲ್ಲ ಪಟ್ಟಿರುವಂಥ ಶ್ರಮ ಎಷ್ಟು ಅದ್ಭುತದ ಅನ್ನೋದು ನನಗೆ ಅರ್ಥ ಆಗಿದ್ದು ನಾನು when I went through that process. For example, ಇವಾಗ ನಮ್ಮ ತಾತನೇ ಇರ್ಬೋದು, ಸುಬ್ಬಯ್ಯನಾಯ್ಡು ಅವರು ಡೈರೆಕ್ಟ್ ಮಾಡಿದ್ದಾರೆ, ಆರ್ ನಾಗೇಂದ್ರ ರಾಯರು ಅವರು ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿದ್ದಾರೆ, ಆಮೇಲೆ ಪಂತುಲು ಅವರು, if I am not wrong, ಆಮೇಲೆ ಕಾಶಿನಾಥ್ ಸರು, ನೀವು, ಆಮೇಲೆ ನಮ್ಮ ರಿಷಬ್ ಇರ್ಬೋದು, ರಕ್ಷಿತ್ ಇರ್ಬೋದು, ಈ ಆಮೇಲೆ ಹಲವಾರು ಹೆಸರುಗಳಿದೆ ಈ ಥರ.
ರವಿಚಂದ್ರನ್,
ರವಿಚಂದ್ರನ್ನು, ಶಂಕರ್ ನಾಗ್ ಅವರು, ಸಿ ರಮೇಶ್ ಅರವಿಂದ್.
ರಮೇಶ್ ಅರವಿಂದ್.
ಅಲ್ಲ, ನಾನು ಹೇಳ್ತಾ ಇರೋದು it's a big big name, big list of name. But ಆ ಪ್ರೋಸೆಸ್ ಇದೆಯಲ್ಲ, ಕೂತ್ಕೊಂಡು ಕತೆ ಮಾಡಿ, ಅದಕ್ಕೆ ತಲೆ ಕೆಡಿಸ್ಕೊಂಡು ಅದನ್ನು ಮಾಡಿ, ಆ ಮಾನಿಟರ್ ನೋಡೋದು, ಓಕೆ. ಆಮೇಲೆ ಈ ಒಂದು ಸರ್ದಾರ್ ಗೆಟಪ್ ನೋಡಿದ್ರಲ್ಲ, ಅದು ಡಿಸ್ಗೈಸಲ್ಲಿ ಇರ್ತೀನಿ ಸೆಕೆಂಡ್ ಹಾಫಲ್ಲಿ. ಸೊ ಅದು ಏನಂದರೆ I am not used to that. ಅದು ಆ್ಯಕ್ಚುಲಿ ಇಲ್ಲಿ ಬೆಂಗಳೂರಲ್ಲಿ ನೆಲೆಸಿರುವಂಥ ಒಬ್ಬ ಪಂಜಾಬಿ ಹುಡುಗನ್ನ ಕರೆಸಿ, ಆ ಪೇಟ ಏನಾಗುತ್ತೆ ಅಂದರೆ ಯೂಶಲಿ ಆ ಟರ್ಬನ್ ಕಟ್ಟಲಿಲ್ಲ ಅಂದರೆ ತುಂಬ ಆಡಾಗಿ ಕಾಣುತ್ತೆ. ಆ ರೆಡಿಮೇಡ್ ಪೇಟ ಅಂದರೆ ಆ ಟರ್ಬನ್ ಬರುತ್ತಲ್ಲ ಸರ್, ಅದು ತುಂಬ ಕೆಟ್ಟದಾಗಿರುತ್ತೆ. So I made sure that I go through that process. ಇಲ್ಲ, ಪ್ರತಿದಿನ ಬರೋನವನು, ಅಲ್ಸೂರ್ ಹತ್ರ ಇದೆಯಲ್ಲ ಗುರುದ್ವಾರ, ಸೊ ಅಲ್ಲಿರುವಂಥ ಹುಡುಗ, ಹಿ ಯೂಸ್ ಟು ಕಮ್ ಪ್ರತಿದಿನ ಬಂದು ಒಂದೆರಡು ಸಲ ತೆಗಿಯೋದು, ಕಟ್ಟೋದು. ಅದೇನು ಅಂದರೆ ನಂಗೆ ಅಭ್ಯಾಸ ಇಲ್ಲ, ಕೇಳಿಸಲ್ಲ ನನಗೆ. ಹಾಂ, ಫೋನ್ ಬಂದ್ರೂ ಕೇಳಿಸಲ್ಲ, ಏನು ಹಿಂಗೆಲ್ಲ ಮಾತಾಡೋದು. ಅದ್ರಲ್ಲಿ ಇನ್ನೊಂದೇನು ಅಂದರೆ ಮಾನಿಟ್ರಲ್ಲಿ ನೋಡೋದು, ನಾನು ತೇಜು ನಿಲ್ಸೋದು. Teju is my co director. So Teju ನಿಲ್ಸೋದಲ್ಲಿ dialogue ನೋಡ್ಕೊಳ್ಳಿ, ಡೈಲಾಗ್ ನೋಡ್ಕೊಳ್ಳಿ, ನಾನು ಮೂಮೆಂಟ್ ನೋಡ್ಕೋತೀನಿ ಎಲ್ಲ ಅಂತ. ಸರಿ ಆಯಿತು ಅಂತ ನಾನು ಮೂಮೆಂಟ್ ನೋಡ್ಕೊಳ್ಳೋದು, ಎಲ್ಲ ಓಕೆ ಅಂದ್ರೆ ಆ ಓಕೆ ಅಣ್ಣ. ಮತ್ತೆ ಹೋಗೋದು, ನಾನಲ್ಲಿ ಹೋಗಿ ನಿಂತ್ಕೊಂಡು ಆ್ಯಕ್ಟ್ ಮಾಡಿದ್ಮೇಲೆ ನಾನು ಕೇಳ್ತಾ ಇದ್ದೊಂದೇ, ಎಲ್ಲ ಓಕೆನಾ ಡೈಲಾಗು ನನಗೆ ಗೊತ್ತಿಲ್ಲ, ಕೇಳಲ್ಲ ಸರ್, ಪ್ರಾಕ್ಟಿಕಲ್ ಕೇಳಲ್ಲ. ಸೊ ಈ ಥರದೊಂದು ಪ್ರೋಸೆಸ್ಸು, ಈ ಥರದೊಂದು ವಿಚಾರಗಳು, it is so fantastic. But ಒಂದು ನಾನೇ ಈ ಸಿನಿಮಾಗೆ ಯಾಕೆ ಡೈರೆಕ್ಟ್ರು ಆ್ಯಕ್ಟರ್ ಆದಂತ ಕೇಳ್ಬೋದು ನೀವು.
ಕೇಳ್ತಿದ್ದೆ ಈಗ.
ಕೇಳ್ತಾ ಇದ್ರಾ?
ಹೌದು.
ನಾನೇ ಯಾಕೆ ಆ್ಯಕ್ಟಿಂಗ್ ಮಾಡ್ಬಿಟ್ಟು ಆರಾಮಾಗಿ ಇನ್ನೊಬ್ಬ ಹೀರೋನ ಹಾಕೊಂಡ್ ಮಾಡ್ಬೋದಲ್ಲ ಅಂತ. ಆದರೆ ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ ಇನ್ನೊಬ್ಬ ಹೀರೋ ನನ್ನ ಮಾತು ಕೇಳ್ತಾನೆ ಅಂತ. ಇಲ್ಲ ಸರ್, ನನ್ನ ಕತೆ ಸರ್, ಹೆಂಗ್ ಸರ್ ಬಿಟ್ಕೊಡ್ಲಿ, ಬೇಡ. ನನಗೆ ಆ್ಯಕ್ಚುಲಿ ಮಜಾ ಟಾಕೀಸ್ ಮಾಡಿದಾಗಲೂ ನಾನು ಫಸ್ಟ್ ಕಂಡೀಷನ್ ಹಾಕಿದ್ದು ಪರಮ್ ಅವ್ರಿಗೆ, ನೀವು ಈ ಒಂದು ಶೋವನ್ನು ನನಗೆ ಡೈರೆಕ್ಷನ್ ಕೊಟ್ಟರೆ ನಾನು ಮಾಡ್ತೀನಿ. Somebody is directing it, I will not, because ನಾನು ಆ ಕಾನ್ಸೆಪ್ಟ್ನ ಕನ್ಸ್ಯೂಮ್ ಮಾಡ್ಕೊಳ್ಳೋದಕ್ಕಾಗಲ್ಲ, ನನಗೆ ಬಿಟ್ಬಿಡ್ಬೇಕು ಅಂತ. That was the condition. So ಈ ಸಿನಿಮಾಗೆ ನನಗೆ I was okay with another hero, but not another director, because ಅಲ್ಲಿ ಕೂತ್ಕೊಂಡು ಕಿತ್ತಾಡೋದು, ನನಗಿಲ್ಲ ಈ ಥರ ಬೇಕು ಅನ್ನೋದು, ಅದೆಲ್ಲ ಯಾವುದು ಬೇಡ ಅನ್ನೋದು. ಬಟ್ ಏನಕ್ಕೆ ಅಂದರೆ I was very confident because I know it was something new and stressful, but I did not want somebody else who ಅಕಸ್ಮಾತ್ ನನ್ನ ಮಾತು ಕೇಳಲಿಲ್ಲ ಅಂದರೆ ಅಥವಾ ಅವ್ರ ಇನ್ಪುಟ್ಸ್ ಕೊಟ್ಟು ನನ್ನ ಅದು ಯಾವುದು. But then I was very clear, ಇಲ್ಲ ನಾನು ಇದನ್ನು ಹಿಂಗೆ ಮಾಡ್ತೀನಿ, ಆಮೇಲೆ ನನಗೆ ಯಾವ ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಯಾವ ಪ್ರಾಬ್ಲಮ್ಗಳಿದೆ, ಅದನ್ನು ನಾನೇ ಸಾಲ್ವ್ ಮಾಡ್ಕೋತೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಈ GSTನ, GST ಯಾಕೆ ಅಂತ ನಾವು we came out with lot of ideas. ಏನು ಅಂದರೆ ಏನಂತಾರೆ, ಆ ಟೈಟಲ್ಲು ಹೇಳಿದ ತಕ್ಷಣ ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಬೇಕು. And GST is a universal world, because ಇಂಡಿಯಾದಲ್ಲಿ ಇರೋರು, ಇಂಡಿಯಾ ಬಗ್ಗೆ ಗೊತ್ತಿರೋರಿಗೆ GST ಗೊತ್ತಿಲ್ಲ ಅಂತ ಹೇಳೋಕ್ಕಾಗಲ್ಲ. ಇನ್ನೊಂದು, we wanted to do something like LPG, ending with ghost. LPಗೆ ಏನಾದರೂ ಹುಡುಕಿ ಗೋಸ್ಟ್ ಸಿಗುತ್ತೆ ಅಂತ. LPG is also very easy, ಎಲ್ಲರಿಗೂ ಗೊತ್ತಾಗುತ್ತೆ LPG ಅಂತ. ನಾನು GST ಅಂತ ಬಂದಾಗ GST I ಮಾಡೋಣ GST ಅಂತ ಕೂತ್ಕೊಂಡಾಗ ನನಗೆ ಬಂದಿದೆ ಗೋಸ್ಟ್ ಇನ್ ಟ್ರಬಲ್. ಯಾಕಂದರೆ ಈ ಕತೆ ಕರೆಕ್ಟಾಗಿತ್ತದು. ಆಮೇಲೆ ಅದರಲ್ಲೂ ಒಂದು ಇದು ಚೇಂಜ್ ಮಾಡು.
ಇಲ್ಲ ಇದೆ, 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 ಬಾ, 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 ಬಾ.
Go speak.
ನೋಡಿ ಇಲ್ಲಿ ಗೋ ಸಿ ಇನ್ ಥಿಯೇಟರ್ ಇದೆಯಲ್ಲ, ಇಲ್ಲಿ ಗೋಸ್ಟ್ ಇನ್ ಟ್ರಬಲ್, ಇಲ್ಲಿ G capital, S capital, T capital ಅಂದರೆ ಹೈಲೈಟ್ ಮಾಡಿದೀವಲ್ಲ. So this is the GST ಅನ್ನೋದು. ಅದು ಕ್ರಿಯೇಟಿವ್ ಲೀನಿಯನ್ಸ್ ಅಷ್ಟೇ ಅದು. But why did I change for go see in theatre ಅಂದರೆ ಅದನ್ನು GST ಬರುತ್ತೆ. ಚೇಂಜ್ ಮಾಡು.
Next slide.
ಇಲ್ಲಿ ನೋಡಿ, ಗೋ ಸಿ ಇನ್ ಥಿಯೇಟರ್. ಏನು ಗೋ ಸಿ ಇನ್ ಥಿಯೇಟರ್ ಅಂದರೆ ನಾನು ಯಾವಾಗಲೂ ಹೇಳೋದು, ಕನ್ನಡ ಸಿನಿಮಾ ಅಲ್ಲ, ಎಲ್ಲ ನಿಮ್ಗೆ ಪ್ರೀತಿ ಇರುವಂಥ ಸಿನಿಮಾಗಳು ಯಾವುದೇ ಇದ್ರೂ ದಯವಿಟ್ಟು go see in theatre, stop piracy ಅಂತ. ಕನ್ನಡ ಚಿತ್ರವನ್ನು ಚಿತ್ರಮಂದಿರದಲ್ಲೇ ನೋಡಿ ಅಂತ ನಾನು ಪ್ರತಿ ಸಲಿನೂ ಒಂದು 10 ವರ್ಷದಿಂದ ಹೇಳ್ಕೊಂಬಂದ್ರೆ. So go see in theatre. What should I see in theatre? Ghost in Trouble.